Welcome to our YouTube channel. Masala ಅಡಿಕೆ ಪುಡಿ ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: ಅಡಿಕೆ ಪುಡಿ, ವೀಳ್ಯದೆಲೆ, ಅಜ್ವಾನ, ಸಕ್ಕರೆ, ಗಸಗಸೆ, ಸುಣ್ಣ, ಒಣಕೊಬ್ಬರಿ, ಲವಂಗ ಮತ್ತು ಏಲಕ್ಕಿ. ಒಂದು ಬಾಣಲೆಯನ್ನು ಒಲೆಯ ಮೇಲಿಟ್ಟು ಗ್ಯಾಸ್ ಆನ್ ಮಾಡಿ. ನಂತರ ಅಡಿಕೆ ಪುಡಿಯನ್ನು ಸ್ವಲ್ಪ ಮಟ್ಟಿಗೆ ಬಿಸಿ ಮಾಡಿಕೊಳ್ಳಿ. ವೀಳ್ಯದೆಲೆಯನ್ನು ಸ್ವಲ್ಪ ಬಿಸಿ ಮಾಡಿ. ಗಸಗಸೆಯನ್ನು ಸ್ವಲ್ಪ ಬಿಸಿ ಮಾಡಿ. ಅದೇ ರೀತಿ ಕೊಬ್ಬರಿ, ಏಲಕ್ಕಿ, ಲವಂಗ ಹಾಗೂ ಅಜ್ವಾನ ಎಲ್ಲವನ್ನೂ ಬಿಸಿ ಮಾಡಿಕೊಳ್ಳಿ. ಎಲ್ಲವನ್ನೂ ತಣ್ಣಗಾಗಲು ಬಿಡಬೇಕು. ನಂತರ ಒಂದು ಮಿಕ್ಸಿ ಜಾರಿಗೆ ಎಲ್ಲ ಪದಾರ್ಥಗಳನ್ನು ಹಾಕಿ. ಹಾಗೆ ಒಂದು ಸ್ವಲ್ಪ ಸುಣ್ಣವನ್ನು ಸೇರಿಸಬೇಕು. ಮಿಕ್ಸಿ ಮಾಡಿಕೊಳ್ಳಿ. ಇಷ್ಟು ಪುಡಿ ಮಾಡಿಕೊಳ್ಳಿ. ಮಸಾಲ ಅಡಿಕೆ ಪುಡಿ ರೆಡಿ. ಇದನ್ನು ಒಂದು ಡಬ್ಬಿಗೆ ಹಾಕಿಟ್ಟುಕೊಳ್ಳಿ.
ಸೂಪರ್.
ಮಸಾಲ ಎಲೆ ಅಡಿಕೆ ಪುಡಿಯ ಉಪಯೋಗಗಳು. ಮಸಾಲ ಎಲೆ ಅಡಿಕೆ ಪುಡಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಪುಡಿಯಿಂದ ಜೀರ್ಣಶಕ್ತಿ ವೃದ್ಧಿಸುತ್ತದೆ. ಈ ಪುಡಿ ಮನೆಯಲ್ಲೇ ಮಾಡುವುದರಿಂದ ವಿಮಲ್ ತಿನ್ನುವ ಬದಲು ಇದನ್ನು ತಿನ್ನಬಹುದು. ಮಕ್ಕಳಿಂದ ಹಿಡಿದು ವಯಸ್ಸಾದವರು ಕೂಡ ತಿನ್ನಬಹುದು. ಈ ಪುಡಿ ಎಲ್ಲರಿಗೂ ಇಷ್ಟವಾಗುತ್ತದೆ. ಈ ಪುಡಿಯನ್ನು ಒಂದು ವಾರದವರೆಗೂ ಇಡಬಹುದು. ವೀಳ್ಯದೆಲೆ ಆರೋಗ್ಯಕ್ಕೆ ಒಳ್ಳೆಯದು. ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳನ್ನು ಹೊಂದಿದೆ. ಅಡಿಕೆ ಆಯುರ್ವೇದದಲ್ಲಿ ಅನೇಕ ಔಷಧಗಳನ್ನು ತಯಾರಿಸಲು ಬಳಸಲಾಗುತ್ತದೆ. ಅಜೀರ್ಣ ಸಮಸ್ಯೆಗೆ, ವಾಂತಿ, ಹಲ್ಲು ನೋವು, ಬಾಯಿ ಹುಣ್ಣುಗಳಿಗೆ ಬಳಸಲಾಗುತ್ತದೆ. ಸುಣ್ಣದಿಂದ ಕ್ಯಾಲ್ಸಿಯಂ ಸಿಗುತ್ತದೆ. ಸುಣ್ಣವು ದೇಹಕ್ಕೆ ತಂಪು ಕೊಡುತ್ತದೆ, ಮೂಳೆಗಳನ್ನು ಬಲಿಷ್ಠಗೊಳಿಸುತ್ತದೆ. ಇಷ್ಟೆಲ್ಲ ಉಪಯೋಗವಿರುವ ಈ ಪುಡಿಯನ್ನು ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.